ಏನು ಹಿಂದುತ್ವ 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 ಅಂತ ಇವತ್ತು ಈ ದೇಶ ಆಡ್ತಾ ಇದೆ. ಹಿಂದುತ್ವದ ಮೂಲ ಪುತ್ತೂರಿನಲ್ಲಿದೆ. ಹಿಂದುತ್ವಕ್ಕೆ ಒಂದು ಮೆರುಗು ತಂದು ಕೊಟ್ಟಂಥ ಒಂದು ವಿಶ್ವಕರ್ಮದ ಸಮಾಜದ ಒಂದು ಹೆಣ್ಣು ಮಗುವಿನ ಮೇಲೆ ಆಗಿರೋ ಅನ್ಯಾಯಕ್ಕೆ ಆ ಹಿಂದುತ್ವನೇ ನಂಬಿ ಪ್ರತಿಪಾದನೆ ಮಾಡ್ತಾ ಇರ್ತಕ್ಕಂಥವರೆಲ್ಲರೂ ಕೂಡ ತಿರುಗಿ ನೋಡಿ ಸಹ ನ್ಯಾಯ ಕೊಡಿಸ್ಬೇಕು. ಇವ್ರಿಗೊಂದು ನೆಲೆ ಕಾಣೋವರೆಗೂ ನಾನು ಒಂದೇ ಒಂದು ಹೆಜ್ಜೆನೂ ಹಿಂದೆ ಇಡೋದಿಲ್ಲ. ನಮ್ಮ ಸಮಾಜ ಸಾಮಾಜಿಕವಾಗಿ ದುರ್ಬಲ ಇರ್ಬೋದು, ಆದರೆ ಹೋರಾಟಗಳಲ್ಲಿ ದುರ್ಬಲ ಅಲ್ಲ ನಾವು. ಕಾನೂನು ಸಂವಿಧಾನದಲ್ಲಿ ಭಾಳ ಕಠಿಣವಾಗಿದೆ, ಅದು ಯಾರನ್ನೂ ಬಿಡೋದಿಲ್ಲ, ಯಾವುದಕ್ಕೂ ಮುಲಾಜ್ಗಿರಿ ಇಲ್ಲ. ಇದನ್ನೇನಾದ್ರೂ ನಾವು ಸಾಫ್ಟಾಗಿ ನಂಜುಂಡಿಯವ್ರು ಮಾತಾಡ್ತಾ ಇದ್ದಾರೆ ಅನ್ನೋಂಥ ಬೇರೆ ರೀತಿ ಆಲೋಚನೆ ಮಾಡಬಾರ್ದು. ನಮ್ಮ ಸಮಾಜ ಸಾಮಾಜಿಕವಾಗಿ ದುರ್ಬಲ ಇರ್ಬೋದು, ಆದರೆ ಹೋರಾಟಗಳಲ್ಲಿ ದುರ್ಬಲ ಅಲ್ಲ ನಾವು. ಈ ಥರ 100 ಪ್ರಕರಣಗಳು ಬಂದ್ರೂ ಗೆಲ್ಲುವಂಥ ಸಾಮರ್ಥ್ಯ ನಮಗಿದೆ. ಆದರೆ ಇದು ಸಂಸಾರ, ಇದು ನಾವು ತಲೆ ತಗ್ಗಿಸೇ ಅವ್ರ ಹತ್ರ ಮಾತುಕತೆಗೆ ಹೋಗ್ತೀನಿ ನಾನು. Because ನಾವು ಹೆಣ್ಣು ಮಗು ಪರ ಇರೋರು ಇರ್ತೀವಿ. ನಾವು ತಪ್ಪಾಗೋಗಿದೆ ಕ್ಷಮಿಸುವಂಥ ಔದಾರ್ಯ ಮನಸ್ಸನ್ನು ಅವ್ರ ತಂದೆ ತಾಯಿಗಳು ತಗೋಬೇಕು. ಮತ್ತು ಆ ಸಮಾಜದಲ್ಲಿ ಭಾಳಷ್ಟು ಜನ ಮುಖಂಡರುಗಳಿದ್ದಾರೆ, ಅವರೆಲ್ಲ ಆಲೋಚನೆ ಮಾಡಬೇಕು. ಆಮೇಲೆ ನಿಮಗೆಲ್ಲ ಗೊತ್ತಿರೋಂಗೆ ಏನು ಹಿಂದುತ್ವ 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 ಅಂತ ಇವತ್ತು ಈ ದೇಶ ಆಡ್ತಾ ಇದೆ. ಹಿಂದುತ್ವದ ಮೂಲ ಪುತ್ತೂರಿನಲ್ಲಿದೆ. ಪುತ್ತೂರು ಇಡೀ ಹಿಂದುತ್ವದ ಒಂದು ಮುಖವಾಣಿಯಾಗಿದೆ. ಆ ಸ್ಥಳದಲ್ಲಿ ಹಿಂದುತ್ವಕ್ಕೆ ಒಂದು ಮೆರುಗು ತಂದು ಕೊಟ್ಟಂಥ ಒಂದು ವಿಶ್ವಕರ್ಮದ ಸಮಾಜದ ಒಂದು ಹೆಣ್ಣು ಮಗುವಿನ ಮೇಲೆ ಆಗಿರೋ ಅನ್ಯಾಯಕ್ಕೆ ಆ ಹಿಂದುತ್ವನೇ ನಂಬಿ ಪ್ರತಿಪಾದನೆ ಮಾಡ್ತಾ ಇರ್ತಕ್ಕಂಥವರೆಲ್ಲರೂ ಕೂಡ ತಿರುಗಿ ನೋಡಿ ಸಹ ನ್ಯಾಯ ಕೊಡಿಸ್ಬೇಕು. ಅದಕ್ಕೆ ನಾನಿಲ್ಲಿ ಏನು ಮಾಡೋಕ್ಕೆ ಬಂದಿಲ್ಲ. ನಾನಿವತ್ತು ಈ ವಿಚಾರನ ಯಾರೆಲ್ಲ ಹೋರಾಟ ಮಾಡಿದ್ರು ಹಿಂದುತ್ವವಾದಿಗಳು, ಯಾರೆಲ್ಲ ಈಕೆ ಬಗ್ಗೆ ಹೋರಾಟಕ್ಕೆ ಸಹಕಾರ ಮಾಡಿದ್ರು, ಅವರೇ ಇದನ್ನು ತೀರ್ಮಾನ ಮಾಡಿ ಅವಳಿಗೆ ಮದುವೆ ಮಾಡಿಸ್ಲಿ, ಅವರೇ ಮಾಡಿಸ್ಲಿ. ಬಜರಂಗದಳ ಇದೆ, ಶ್ರೀರಾಮ್ ಸೇನೆ ಇದೆ, BJP ಇದೆ, congress ಇದೆ, ಅಶೋಕ್ ರೈ ಅವರಿದ್ದಾರೆ ನನ್ನ ಸ್ನೇಹಿತರು, RSS ಇದೆ, ಮಹಿಳಾ ಸಂಘ ಸಂಘಟನೆಗಳಿದೆ. ಇವರೆಲ್ಲ ಇವತ್ತು ಹಿಂದುತ್ವದ ಒಂದು ಪ್ರತಿರೂಪ ವಿಶ್ವಕರ್ಮ ಸಮಾಜ. ವಿಶ್ವಕರ್ಮ ಸಮಾಜನೇ ಒಂದು ಸಾಂಸ್ಕೃತಿಕ ಸಮಾಜ. ಆ ಸಮಾಜದ ಹೆಣ್ಣುಮಗು ಮೇಲೆ ನಡೆದಿರೋ ಅನ್ಯಾಯ ಇದು. ಇದಕ್ಕಿಂತ ಇನ್ನೊಂದು ಬೇಕಾಗಿಲ್ಲ ಹೋರಾಟಕ್ಕೋ ನ್ಯಾಯ ಕೊಡಿಸೋದಕ್ಕೋ. ಇದನ್ನು ಕೊಡಿಸ್ಬೇಕು ಅಂತ ನಾನು ಈ ಕ್ಷೇತ್ರದ ಪುತ್ತೂರಿನಲ್ಲಿರ್ತಕ್ಕಂಥ ಎಲ್ಲ ನಾಯಕರುಗಳಿಗೆ, ಎಲ್ಲ ಮುಖಂಡರುಗಳಿಗೆ ಕೈ ಜೋಡಿಸಿ ಪ್ರಾರ್ಥನೆ ಮಾಡ್ತೇನೆ. ಈ ಮಗುವಿಗೆ, ಈ ಫ್ಯಾಮ್ಲಿಗೆ ಒಂದು ಅವಕಾಶ ಮಾಡಿಕೊಡಿ, ಮಾಡಿಸ್ಕೊಡಿ. ನಾನೆಲ್ಲೋ ಬೆಂಗಳೂರಿಂದ ಬಂದು ನಾನು ಹೋರಾಟ ಮಾಡೋದಕ್ಕೂ ನಮ್ಮ ಸಮಾಜ ನಿಂತು ಹೋರಾಟ ಮಾಡಿದ್ರೆ ಹಿಂದುತ್ವಕ್ಕೆ ಅವಮಾನ ಇದು.
ನೀವು ಇನ್ನು ಕೈ ಬಿಡ್ತೀರಾ?
ಈಗ ಹೇಳುವ ಪ್ರಕಾರ ಅವ್ರು ಮಾಡ್ಲಿ ಅಂತಂದ್ರೆ ನೀವು ಕೈ ಬಿಡ್ತೀರ?
ಇಲ್ಲ, ನಾನು ಅವರಿಗೆ ಮೊದಲನೇ ಸ್ಥಾನ ಬಿಟ್ಕೊಡ್ತೀನಿ ಅಂತ, ನಾನು ಹಿಂದೆ ಹೋಗೋ ಪ್ರಶ್ನೆ ಇಲ್ಲ. ನಂಜುಂಡಿಯವರೇ, ನೀವು ಆದಮೇಲೆ ಯಾಕೆ ನನಗೆ ಹೇಳಲಿಲ್ಲ ಅಂತ ಆರೋಪ ಬೇಡ ಅಂತ ಈಗ ನಿಮ್ಮ ಮುಖಾಂತರನೂ ಹೇಳ್ತೀನಿ, ನಾನು ಫೋನಲ್ಲೂ ಮಾತಾಡ್ತೇನೆ. ಅವ್ರ ಮಧ್ಯಸ್ಥಿಕೆ ವಹಿಸ್ಕೊಳ್ಳಿ, ನಾನು ಇರ್ತೇನೆ ಜೊತೆಲಿ. ಇವ್ರಿಗೊಂದು ನೆಲೆ ಕಾಣೋವರೆಗೂ ನಾನು ಒಂದೇ ಒಂದು ಹೆಜ್ಜೆನೂ ಹಿಂದೆ ಇಡೋದಿಲ್ಲ. ಆದರೆ ನನ್ನ ಸ್ಥಾನದ ಏನು ಮೊದಲನೇ ಸ್ಥಾನದಿಂದ ಅದನ್ನು ಅವ್ರಿಗೆ ಕೊಡ್ತೇನೆ, ನೀವು ಮಾಡಿ ಅಂತ. ಯಾಕಂದರೆ ಈ ಕ್ಷೇತ್ರದವರು ಆಕೆಗೆ ರಕ್ಷಣೆ ಕೊಡ್ಬೇಕು ಸರ್, ನೀವೇ ಕಾಪಾಡ್ಬೇಕು ಆಕೆನ.
ಅವರೇನಾದ್ರು ಮಾತಾಡ್ತಾರೆ ಈಗ?
ಅವ್ರು ಮಾತಾಡ್ತಾರೆ, ಇಬ್ಬರು ಮಾತಾಡ್ತಾರೆ,
ಅವರ ತಾಯಿ ಮಾತಾಡ್ತಾರೆ.
ಅದಕ್ಕಿಂತ ಮೊದಲು ಈಗ
ಇಬ್ಬರು ಮಾತಾಡ್ತಾರೆ.
ಕೇಸನ್ನ ಮುಂದುವರಿಸೋದಕ್ಕೆ ಹೆಚ್ಚಾಗಿ ಇಂಟ್ರೆಸ್ಟ್ ಇಲ್ಲ.
ಇಲ್ಲ, ಕೇಸನ್ನ ಅಂದ್ರೆ ನಾನು ಏನು ಹೇಳ್ತೀನಿ, ಮೊದಲನೇ ಸ್ಥಾನ ಬಂದು ಸಂಸಾರ ಮಾಡೋದಕ್ಕೆ ಒಂದು ರಾಜಿ ಸಂಧಾನ ಮಾಡ್ಕೊಳ್ಳಿ ಅಂತ. ಇಲ್ಲ ಅಂದ್ಬಿಟ್ರೆ ಬೇರೆ ದಾರಿನೇ ಇಲ್ಲಲ್ಲ, ಕೇಸಂತೂ ವಾಪಸ್ ತೊಗೊಳಕ್ ಆಗೋದೇ ಇಲ್ಲ. ವಾಪಸ್ ಯಾವಾಗ ತಗೋಬೋದು ಅಂದರೆ ಇಬ್ಬರು ಕಾಂಪ್ರಮೈಸ್ ಹಾಕಿ ಇಬ್ಬರು ನಾವು ಅವ್ರಿಗೊಂದು ಜೀವನ ಕೊಡ್ತೀವಿ ನಾವು ಅಂತ ಅಂದಾಗ ಅದು ನಾನು ಹಿಂದೆ ಹೋಗೋದು ಇಲ್ಲ, ಕೇಸ್ ವಾಪಸ್ಸು ತೊಗೊಳೋದಿಲ್ಲ. ಕರ್ಕೊಂಡೋಗಪ್ಪ ಈಚೆ ಕರ್ಕೊಂಡೋಗಿ, ಮಗುನ ಹೊರಗಡೆ ರೂಮ್ ಇದೆ ಅಲ್ಲಿ ಕೂರಿಸಿ ಮಾತಾಡಿ ಮಾತಾಡಿ. ಹಾಂ ಕೇಳಿ ಸರ್.
ಅಂದ್ರೆ ಈಗ
ಹಾಂ
ಕೇಸಲ್ಲಿ ನೀವು ವಾಪಸ್ ತಗೊಳ್ಬೇಕಾದ್ರೆ
ಹೌದು, ಜಾಯಿಂಟು ಇಬ್ಬರು ಹೋಗಿ ಹುಡುಗಿಗೂ ನಾವು ಮದುವೆ ಮಾಡ್ಕೋತೀವಿ, ಅವ್ರಿಗೆ ನ್ಯಾಯ ಅವರೇ ಹೇಳ್ಬೇಕಲ್ಲ.
ಮುಗಿಬೇಕು.
ಅವರು ಮನವೊಲಿಕೆಗೆ ಬಗ್ಗದಿದ್ದರೆ ಏನು ಮಾಡ್ತೀರಿ?
ಅದಕ್ಕೆ ಬೇರೆ ಬೇರೆ ಹಾಂ ಕಾನೂನೇ.
ಈಗ
ಈಗ ಅಪ್ಪನ ಪ್ರಶ್ನೆನೇ ಇಲ್ವಲ್ಲ ಸರ್,
ಅಲ್ಲ, ಮದುವೆ ಆದ್ರೆ ಒಂದು ಸಂಸಾರ ಕಂಟಿನ್ಯೂ ಆಗ್ತದೆ.
ಅದು ಆಮೇಲೆ ನೋಡೋಣ ಸರ್, ಮದುವೆ ಆಗಲಿ ಸರ್. ಎಂತೆಂಥವ್ರು ಬದಲಾವಣೆ ಆಗಿಲ್ವ ಸರ್? ಎಂತೆಂಥವ್ರು ಒಂದು ಹೆಣ್ಣಿಗೋಸ್ಕರ 100 ಜನನ ಕಡ್ದು ಹೋಗ್ಬಿಟ್ಟು ಮತ್ತೆ ಬಂದು ಹೆಣ್ಣನ್ನು ಮದುವೆ ಮಾಡ್ಕೊಂಡಿಲ್ವ ಸರ್? ಎಂತೆಂಥವ್ರು ಏನೇನೋ ಆಗಿಲ್ವ ಸರ್? ಅದು ಹೆಣ್ಣಿಗಿಂತ ದೊಡ್ಡ ಶಕ್ತಿ ಇನ್ನೊಂದಿಲ್ಲ ಸರ್. ನೋಡೋಣ, ಮದುವೆ ಮಾಡ್ಕೊಳ. ಆಮೇಲೆ ಅವರಿಬ್ಬರು ಬಾಳ್ವೆ ಸರಿಯಾಗಿ ಆಗೋದಿಲ್ಲ ಅಂತ ನಾವ್ಯಾಕೆ ತೀರ್ಮಾನ ಮಾಡ್ಬೇಕು ಸರ್? ಒಳಗಡೆನೇ ಅವರಿಬ್ಬರು ಚೆನ್ನಾಗೂ ಇರ್ಬೋದಲ್ಲ ಸರ್, ಇವತ್ತಿಗೂ ಚೆನ್ನಾಗಿರ್ಬೋದು, ನನಗೂ ಗೊತ್ತಿಲ್ಲದೆ ಇರ್ಬೋದು ಅದು ಅಲ್ವಾ ಸರ್? ಸರ್, ಒಂದು ಮಗುಗೆ ಜನ್ಮ ಕೊಡ್ತಾನೆ, 7 ವರ್ಷ ಜೊತೇಲಿ ಇರ್ತಾನೆ ಅಂದ ತಕ್ಷಣವೇ ಅದು ಗಂಡ ಹೆಂಡತಿಗಿಂತ ಮೀರಿರೋ ಸಂಬಂಧ ಸರ್ ಅದು. ನಾನು ಅನ್ಕೊಳೋದು, ಈಗ ನಾನು ಮದುವೆ ಮಾಡಿದಾಗ ನನ್ನ ಹೆಂಡತಿ ನೋಡಿ ಒಪ್ಕೊಂಡು ಮದುವೆ ಆಗಿರೋದು, ಇದು ಹಂಗಲ್ಲ. ಇದು ಅವ್ರು 7 ವರ್ಷ ಜೊತೆಯಲ್ಲೇ ಇದ್ದ ಕ್ಲಾಸ್ಮೇಟ್ಗಳವರು, ತುಂಬ ಅರ್ಥ ಮಾಡ್ಕೊಂಡಿರ್ತಾರೆ. ನಾನು ಹೇಳೋದು ನನ್ನ ಅಭಿಪ್ರಾಯ ಇದು, ಹಿಂಗೆ ಆಗಿದೆ ಅಂತ ಹೇಳೋಲ್ಲ ನಾನು.
ಸರ್, ಈಗ DNA test report ಬಂದಿದೆ. ಈಗ ನಿಮ್ಮ ನೆಕ್ಸ್ಟ್ ನಡೆ ಏನು?
ಇದೆ ಈಗ ನಿಮ್ಮ ಮುಖಾಂತರ ಹೇಳಿದ್ನಲ್ಲ ಮಾತಾಡ್ಸೋದು, ಅವ್ರಿಗೆಲ್ಲ ಈಗ ಮಾತಾಡ್ತೀನಿ ಸರ್. ಈಗ ಯಾಕಂದರೆ ನಿಮ್ಗೆ ಹೇಳ್ಬಿಟ್ಟೆ ನಾನು ಅವ್ರಿಗೆಲ್ಲ ಮಾತಾಡಬೇಕು ಅಂತ, ಮೊದಲು ನಿಮ್ಗೆ ಹೇಳ್ಬೇಕು ಅಂತಲೇ ಯಾರ ಹತ್ರನೂ ನಾನು ಮಾತಾಡಿಲ್ಲ, ಈಗ ನಿಮ್ಮ ಹತ್ರನೇ ಮಾತಾಡಿದ್ದು ಈ ವಿಚಾರನು.
ಈಗ ಆರಂಭದಲ್ಲಿ ಕೆಲವು ರಾಜಕೀಯ ಮುಖಂಡರ ಜೊತೆ ಹೇಳಿದ್ದೀರಿ, ಅವರ ಗಮನಕ್ಕೆ ತಂದಿದ್ದೀರಿ ಅಂತ ಹೇಳಿದ್ರಿ.
ಹ್ಞೂ ಹೌದೌದು,
ಈಗ ಈ DNA ವರದಿಯನ್ನು ಅವರ ಗಮನಕ್ಕೆ ತಂದು ಮತ್ತೆ
ಈಗ ಮಾಡ್ತೀನಿ ಸರ್, ಇವತ್ತೇ ಮಾಡ್ತೀನಿ, ಇಲ್ಲಿಂದ ಹೋಗೋವಾಗ ಮಾತಾಡ್ತೀನಿ.
ಈಗ ಅವರಿಗೆ ಆರೋಪಿಗೆ ಇದು DNA test
ಅಲ್ಲ, ಮೊದಲ ಹಂತದಲ್ಲಿ
ನಿನ್ನೆನೇ ಗೊತ್ತಾಗಿದೆ ಸರ್, ನಿನ್ನೆನೇ ಗೊತ್ತಾಗಿದೆ.
ಆರೋಪಿಗೆ.
ಆರೋಪಿ ಗೊತ್ತಾಗಿದೆ ಸರ್.
ಓ ಎಸ್,
ಈಗ
ಸರ್ ಒಂದು ನಿಮಿಷ.
ಈಗ ಈ ಹಿಂದೆ ನೀವು ಮಾತಾಡಿದಿರಿ ಅಲ್ವಾ?
ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು ಸರ್.
ಪ್ರಭಾಕರ್ ಭಟ್ ಜೊತೆ ಮಾತಾಡಿದಿರಿ, ಆಗ ರೆಸ್ಪಾನ್ಸ್ ಸಿಕ್ಕಿಲ್ಲ.
ಸಿಕ್ಕಿತ್ತು, ಮಾಡ್ತೀನಿ ಇಂದ ಟ್ರೈ ಮಾಡ್ತೀನಿ, ಅವರು ಮನವೊಲಿಸ್ತೀವಿ ಅಂತ ಹೇಳಿದ್ರು ಅವರು.
ಆಗ ಅವ್ರು ಇನ್ನೊಂದು ಹೇಳಿದ್ರೆ, ನೀವು ಹೇಳಿದ್ರೆ ಅಂದ್ರೆ ಯಾವುದಕ್ಕೂ DNA ಬರಲಿ ಅಂತ ಎಲ್ಲೋ ಒಂದ್ ಕಡೆ ಅವರಿಗೆ ಒಂದು ಡೌಟ್ ಇರಬೇಕು, ಇರ್ಬೋದು,
ಅಲ್ವಾ? ಅಲ್ವಾ? ಸಹಜವಾಗಿ ಇರುತ್ತಲ್ಲ ಸರ್, ಅಲ್ವಾ ಸರ್?
ಪಾಸಿಟಿವ್ ಬರ್ತದ ನೆಗೆಟಿವ್ ಬರ್ತದ ಗೊತ್ತಿಲ್ಲ.
ಈಗ ಅಲ್ವಾ ಸರ್, ಈಗ ಅವ್ರು ಏನು ಮಾತು, ಅದಕ್ಕೆ ನಾನು ಹೇಳಿದ್ದು, ಇನ್ನು ಎಲ್ಲೋಗಿ ಏನು ಮಾಡ್ತೀರಾ?
ಈಗ ಕ್ಲಿಯರ್ ಆಗಿದೆ ಅಲ್ಲ.
ಮನುಷ್ಯತ್ವ ಇರೋ ಯಾವ ವ್ಯಕ್ತಿನೂ ಅಪ್ಪ ಮಾಡಿ ಸಾಕು ನೀನು, ಅವನು ಅವ್ರ ಮಗು ಕೊಟ್ಟಾಯ್ತು ಆಯಿತು ಬಂದ್ಬಿಡು ನೀನು ಅಂತ ನನಗೆ ಗೊತ್ತಿರೋ ಮನುಷ್ಯ ಯಾರು ಹೇಳೋದಿಲ್ಲಲ್ಲ. ಈಗ ಒಂದು ವೇಳೆ ನಾನು ಹೇಳ್ತೀನಿ ಸರ್, ಆ ಮಗುಗೆ ಅವನ ಅಪ್ಪ ಅಲ್ಲ ಅನ್ನೋದೇನಾದರೂ DNAಲ್ ಬಂದಿದ್ದರೆ ಈ ಹುಡುಗಿ ಸ್ಥಿತಿ ಏನು ಸರ್? ಏನು ಸರ್, ಈ ಸಮಾಜ ಎಲ್ಲ ತಾಯಿದಿರ್ಗೂ ಕೂಡ ಅವ್ರ ಅಪ್ಪ ಯಾರು ಅನ್ನೋದು ಅವರ ಮಾವ ಅತ್ತೆ ಮಾವನಿಗೆ DNA ಮಾಡಿಸೇ ಮಾಡಬೇಕು ಅನ್ನೋದು ಆಗ್ಬಿಟ್ರೆ ನಾವು ನೀವೆಲ್ಲ ಇಲ್ಲಿ ಕೂರಂಗೆ ಇಲ್ವಲ್ಲ ಸರ್? ಹಾಂ, ಒಂದು ಹೆಣ್ಣು ಹೇಳಿದಾಗ ಆಯಿತು, ಕಾಂಟ್ರವರ್ಸಿ ಇದೆ, ನೀವು ನಂಬಿಲ್ಲ, ಓಕೆ, ಇದ್ರ ಮೇಲೆ ಏನು ಮಾಡ್ತೀರಾ? ಈಗ ಆ ಮಗು ಆ ಮನೆ ವಾರಸ್ತದಾರ ಸರ್ ಅವನು. ಇವತ್ತು ಸಣ್ಣ ಮಗು ಸರ್, ನಾಳೆ ದೊಡ್ಡವನಾದರೆ ನಮ್ಮ ತಾತ ಯಾರು ಅಂದರೆ ಜಗನ್ನಿವಾಸ ಅಂತಾನೆ, ಯಾರು ಅವನು ಅಲ್ಲಾಡ್ಸೋಕ್ಕಾಗೋಲ್ಲ. ನಮ್ಮಪ್ಪ ಶ್ರೀಕೃಷ್ಣ ಅಂತಾನೆ, ಏ ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಮತ್ತೆ ಇನ್ನೇನು ಬೇಕು ಸರ್? ಸರ್ ಇವತ್ತು ನಾವಿರ್ತೀವಿ, ನಾಳೆ ಏನು ಗೊತ್ತಿಲ್ಲ ಯಾವೊಂದೂ. ಮಗುನೇ ಒಂದು ವಂಶ ಉದ್ಧಾರಕ ಬಂದಿದ್ದಾನೆ, ಖುಷಿ ಪಡ್ಬೇಕವರು, ಮಾನವೀಯತೆ ದೃಷ್ಟಿಯಿಂದ ಖುಷಿ ಪಡ್ಬೇಕವರು.
ಖುಷಿ ಪಟ್ಟಿಲ್ಲ ಅಲ್ವಾ? ಖುಷಿ ಪಡ್ತಾ ಇದ್ರೆ ಈ ಸಮಸ್ಯೆ ಇರ್ತಿರ್ಲಿಲ್ಲ.
<laughs> ಅಲ್ಲ, ಅವ್ರಿಗೆ ಏನಾಗಿತ್ತು, ನನಗೆ ನನ್ನ ಅಭಿಪ್ರಾಯ ಸುಮ್ಗೆ ಹೇಳ್ತೀನಿ ನಾನು, ನನ್ನ ಅಭಿಪ್ರಾಯದ ಪ್ರಕಾರ DNAನಲ್ಲಿ ನನ್ನ ಮಗಂದು ಬರಲ್ಲ ಅಂತ ಇರ್ಬೋದು. ಯಾಕಂತ ಹೇಳಿದ್ರೆ ಹೇಳೋ ಮಾತಲ್ಲ ಹಂಗೆ ಇತ್ತಲ್ಲ, ಬೇರೆಯವರು ಅಲ್ಲ, ನಮ್ಮ ಸಮಾಜದವರೇ ನನಗೆ ಹೇಳಿದ್ರಲ್ಲ.
ಅಲ್ಲ, ಅವರಿಗೆ ಅಲ್ಲ ಸರ್.